ಸಹೃದಯ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪೂರ್ನಿಂದ. ಆತ್ಮೀಯ ವಿದ್ಯಾರ್ಥಿಗಳೇ, ಕಳೆದ ಸಂಚಿಕೆಯಲ್ಲಿ ಬಸವೇಶ್ವರರ ವಚನಗಳ ಬಗ್ಗೆ ಮತ್ತು ಬಸವೇಶ್ವರರ ಬಗ್ಗೆ ನಾನು ಆ ಸಂಚಿಕೆಯಲ್ಲಿ ನಾನು ಎಲ್ಲವನ್ನು ವಿವರವಾಗಿ ಕೊಟ್ಟಿದ್ದೆ. ಇಂದು ಮತ್ತೊಬ್ಬರು ವಚನಕಾರರಾದಂತಹ ಉರಿಲಿಂಗ ಪೆದ್ದಿಗಳ ಬಗ್ಗೆ ಮತ್ತು ಅವರ ವಚನಗಳ ಬಗ್ಗೆ ನಾನು ಅತ್ಯಂತ ನಿಮಗೆ ಅರ್ಥವಾಗುವ ಸರಳವಾದ ರೀತಿಯಲ್ಲಿ ನಾನು ನಿಮಗೆ ಅರ್ಥೈಸಲಿಕ್ಕೆ ಪ್ರ ಪ್ರಯತ್ನ ಮಾಡ್ತೇನೆ. ನಮ್ಮ ಸಿಂಗಪುರ ಕನ್ನಡ ಯೂಟ್ಯೂಬ್ ಚಾನಲ್ನ ತಪ್ಪದೇ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಈ ಒಂದು ಸಂಚಿಕೆಯನ್ನು ಎಲ್ಲ ವಿದ್ಯಾರ್ಥಿಗಳಿಗೆ ಹಂಚಿ ಅಂತ ಹೇಳ್ತಾ ನಾನು ನೇರವಾಗಿ ಈಗ ವಿಷಯ ಪ್ರವೇಶ ಮಾಡ್ತೇನೆ. ಕಳ್ಳತನ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಂತಹ ಪೆದ್ದಣ್ಣ ಎನ್ನುವ ವ್ಯಕ್ತಿ ಗುರುಕೃಪದಿಂದ ನಡೆದಂತಹ ಒಂದು ಘಟನೆಯಿಂದ, ಆತ್ಮನ ಅರಿವಿನಿಂದ ಮಹಾಶರಣರಾಗಿ ಹೊರಹೊಮ್ಮಿದವರೇ ಮಹಾಘನಶರಣ ಉರಿಲಿಂಗ ಪೆದ್ದಿಗಳು. ಇವರು ಆಂಧ್ರ ಪ್ರದೇಶದಿಂದ ಮಹಾರಾಷ್ಟ್ರದ ನಾಂದೇಡ್ ಜಿಲ್ಲೆಯ ಕಂದಾರ ಅಥವಾ ಕಂದಾಪುರಕ್ಕೆ ಹೆಂಡತಿ ಕಾಳವಿಯೊಂದಿಗೆ ವಲಸೆ ಬರ್ತಾರೆ. ಪ್ರಸ್ತುತ ಉರಿಲಿಂಗ ಪೆದ್ದಿ ವಿಶ್ವೇಶ್ವರ ಎನ್ನುವ ಅಂಕಿತದಲ್ಲಿ ಇವರ ಮುನ್ನೂರ ಅರವತ್ತ್ಮೂರು ವಚನಗಳು ದೊರೆತಿದ್ದು, ಸುದೀರ್ಘ ವಿಚಾರ ವಿಮರ್ಶೆಗಳನ್ನು ಒಳಗೊಂಡಿದ್ದು ಮತ್ತು ವಚನಗಳ ನಡುವೆ ಇವರು ಬಳಸುತ್ತಿದ್ದಂತಹ ಸಂಸ್ಕೃತ ಶ್ಲೋಕಗಳ ಆಧಾರದಿಂದ ಹೇಳೋದಾದರೆ ಉರಿಲಿಂಗ ಪೆದ್ದಿ ಬಹುದೊಡ್ಡ ವಿದ್ವಾಂಸರಾಗಿದ್ದರು, ಜ್ಞಾನಿಗಳಾಗಿದ್ದರು ಅಂತ ಹೇಳ್ತಾರೆ. ಸಮಾಜದ ಕಟ್ಟಕಡೆಯ ವ್ಯಕ್ತಿಯಾಗಿ ಜನ್ಮ ತಾಳಿ ಸರ್ವವನ್ನೂ ಕಲಿತು ಶ್ರೇಷ್ಠ ಶಿವ ಶರಣನಾಗಿ ಕೊನೆಗೆ ಗುರುಪೀಠವನ್ನೇರಿದ ಇವರ ಕ್ರಾಂತಿಕಾರಿಕ ಮಾರ್ಗ ಅದ್ಭುತವಾದುದು. ಸಮಾಜದಲ್ಲಿನ ಅಂಕು ಡೊಂಕುಗಳನ್ನು ಯಾವ ಮುಲಾಜು ಇಲ್ಲದೆ ತಮಗೆ ಸರಿ ಕಾಣದ್ದನ್ನ ಮುಚ್ಚುಮೊರೆಯಿಲ್ಲದೆ ಟೀಕಿಸಿದ್ದಾರೆ. ಆ ಕಾಲದ ವೈಚಾರಿಕತೆ, ವ್ಯವಸ್ಥಾ ವಿರೋಧ ಹಾಗೂ ಸಮಾನತೆಯ ಮೌಲ್ಯಗಳನ್ನು ರೂಢಿಸಿಕೊಂಡಿದ್ದ ಎಚ್ಚೆತ್ತ ಚೇತನದ ಪ್ರತೀಕ ಇವರು. ಸಮಾಜದ ಅತ್ಯಂತ ಕೆಳವರ್ಗದಿಂದ ಬಂದಿದ್ರೂ ಕೂಡ ತನ್ನ ವರ್ಗದಲ್ಲಿ ಇದ್ದಿರಬಹುದಾದಂತಹ ಕೀಳರಿಮೆಯನ್ನು ಬಿಸುಟು ಆತ್ಮವಿಶ್ವಾಸವನ್ನು ತುಂಬಿಕೊಂಡು ಜನಪರ ಆಲೋಚನೆ ಮತ್ತು ಕಾರ್ಯಗಳಲ್ಲಿ ತೊಡಗುತ್ತಾರೆ. ಒಟ್ಟಾರೆ ಹನ್ನೆರಡನೆಯ ಶತಮಾನದಲ್ಲಿಯೇ ಒಬ್ಬ ಅಸ್ಪೃಶ್ಯನು ತನ್ನ ಇಚ್ಛಾಶಕ್ತಿಯಿಂದ ಸ್ಪೃಶ್ಯನಾಗಿ, ನಂತರ ಆಚಾರ್ಯನಾಗಿ, ನಂತರ ಮಠಾಧಿಪತಿಯಾಗಿದ್ದು ಇಡೀ ಭಾರತ ದೇಶದಲ್ಲಿಯೇ ಪ್ರಪ್ರಥಮವಾದ ಕ್ರಾಂತಿಕಾರಿ ಹೆಜ್ಜೆ ಎಂದೇ ಬಣ್ಣಿಸಲಾಗಿದೆ. ಇವರ ವಚನಗಳು ವಿಚಾರ ಪೂರಿತವಾಗಿಯೂ ತತ್ವ ಹಾಗೂ ಸತ್ವಭರಿತವಾಗಿಯೂ ಅನುಭಾವದಿಂದಲೂ ಕೂಡಿವೆ. ದೇವರು ನಿರಾಕಾರವಾದರೂ ಒಂದು ನೆಲೆಯವರೆವಿಗೂ ಸಾಕಾರವೂ ಅವಶ್ಯಕ ಅಂತಕ್ಕಂಥದ್ದು ಬಹುಮಂದಿ ಧಾರ್ಮಿಕರ ನಿಲುವು. ಇದಕ್ಕೆ ಉರಿಲಿಂಗ ಪೆದ್ದಿಯೂ ಕೂಡ ಹೊರತಾಗಿರಲಿಲ್ಲ. ಸ್ಥೂಲದಲ್ಲಿ ಮಾತ್ರ ಸೂಕ್ಷ್ಮ ಅಡಗಿರಬಹುದು, ಹಾಗಾಗಿ ಸ್ಥೂಲದ ಮೂಲಕವೇ ಸೂಕ್ಷ್ಮವನ್ನು ಅರಿಯಲು ಸಾಧ್ಯ ಎಂಬ ನಿಲುವನ್ನು ಮುಂದಿನ ವಚನವು ಅತ್ಯಂತ ಸರಳವಾಗಿ ಮನದುಂಬುವಂತೆ ನಮಗೆ ಮಂಡಿಸುತ್ತೆ. ನೋಡಿ, ಮೊದಲನೇ ವಚನ ಎಷ್ಟು ಅದ್ಭುತವಾಗಿದೆ ಇದು. ಸೂರ್ಯನಿಲ್ಲದೆ ಹಗಲುಂಟೆ ಅಯ್ಯ, ದೀಪ ಇಲ್ಲದೆ ಬೆಳಕುಂಟೇ ಅಯ್ಯ, ಪುಷ್ಪವಿಲ್ಲದೆ ಪರಿಮಳವನ್ನು ಅರಿಯಬಹುದೇ ಅಯ್ಯ, ಸಕಲವಿಲ್ಲದೆ ನಿಷ್ಕಲವ ಕಾಣಬಾರದು, ಮಹಾಘನ ನಿರಾಳ ಪರಶಿವನಿಂದ ಲಿಂಗವು ತೋರಿತ್ತು, ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಎಂತಹ ಅದ್ಭುತವಾದ ಒಂದು ಪರಿಕಲ್ಪನೆ ಈ ವಚನದಲ್ಲಿದೆ ನೋಡಿ. ಇಲ್ಲಿ ಬಳಸಿರ್ತಕ್ಕಂತಹ ಪ್ರತಿಮೆಗಳಾದಂತಹ ಸೂರ್ಯ, ದೀಪ, ಪುಷ್ಪ ಇವೆಲ್ಲ ಕಣ್ಣಿಗೆ ಕಾಣಿಸುವಂಥವು. ಇವೆಲ್ಲವೂ ಕೂಡ ಸಕಲಕ್ಕೆ ಸೇರಿದವು. ಇವುಗಳಿಂದ ಹೊರಸೂಸುವಂತಹ ಅಂದರೆ ಸೂರ್ಯನಿಂದ ಹಗಲು, ದೀಪದಿಂದ ಬೆಳಕು, ಹಾಗೆ ಪುಷ್ಪದಿಂದ ಪರಿಮಳ, ಇವೆಲ್ಲವೂ ಕೂಡ ಅನುಭವಕ್ಕೆ ಮಾತ್ರ ವೇದ್ಯವಾಗುವಂಥವು. ಅಂದರೆ ಇವು ನಿಷ್ಕಲ. ಇವೆರಡಕ್ಕೂ ಅವಿನಾಭಾವ ಸಂಬಂಧವಿದ್ದು ಒಂದನ್ನ ಬಿಟ್ಟು ಇನ್ನೊಂದು ಇರಲಿಕ್ಕೆ ಸಾಧ್ಯವಿಲ್ಲ ಅನ್ನೋದೇ ಇಲ್ಲಿನ ವಚನಕಾರರ ಆಶಯ. ಹಾಗೇನೆ ಸೂರ್ಯನಿರದೆ ಹಗಲು ಇರದಂತೆ, ದೀಪವಿಲ್ಲದೆ ಬೆಳಕಿರದಂತೆ, ಪುಷ್ಪವಿಲ್ಲದೆ ಮಕರಂದ ಅಥವಾ ಪರಿಮಳವಿರದಂತೆ, ಸಾಕಾರ ರೂಪಿಯಾದ ಶಿವನಿಲ್ಲದೆ ನಿರಾಕಾರ ರೂಪಿಯೂ ಲಿಂಗರೂಪಿಯೂ ಆದ ಶಿವನಿರುವುದು ಸಾಧ್ಯವಿಲ್ಲ ಎನ್ನುವ ಭಾವನೆ ಇವರದ್ದಾಗಿದೆ. ಸರ್ವೋತ್ತಮನಾದ ಪರಶಿವನು ಎಲ್ಲೆಲ್ಲಿ ಪರಿಶುದ್ಧ ಮನಸ್ಸುಗಳು ಇರುತ್ತವೆಯೋ ಅಲ್ಲಲ್ಲಿ ಉದಯಿಸುತ್ತಾನೆ, ಕಾಣಿಸ್ಕೊಳ್ತಾನೆ. ಪರಿಶುದ್ಧ ಮನಸ್ಸಿಗೆ ಆ ಪರಮೇಶ್ವರ ಒಲಿತಾನೆ ಎನ್ನುವ ಭಾವವನ್ನು ಉರಿಲಿಂಗ ಪೆದ್ದಿಗಳು ಸದಾ ಸದ್ಭಕ್ತ ಸಂಪನ್ನರಾಗಿ ಅಂತರಂಗ ಶುದ್ಧಿಯೊಂದಿಗೆ ಮುಕ್ತಿ ಪಡೆಯಬೇಕೆಂಬ ಸಂದೇಶವನ್ನ ಈ ವಚನದಲ್ಲಿ ಸಾರ್ತಾರೆ. ಇನ್ನು ಎರಡನೆಯ ವಚನಕ್ಕೆ ಪ್ರವೇಶ ಮಾಡಿಬಿಡೋಣ. ಪರುಷದ ಗೃಹದೊಳಗಿದ್ದು ತಿರಿವನೇ ಮನೆ ಮನೆಯ, ತೊರೆಯೊಳಗಿದ್ದವನು ತೃಷೆಯಾಗಲರಸುವನೇ ಕೆರೆಯುದಕವ, ಮಂಗಳಲಿಂಗ ಅಂಗದ ಮೇಲೆ ಇದ್ದು ಅನ್ಯ ಲಿಂಗಗಳ ನೆನೆವನೇ ನಿಮ್ಮ ಭಕ್ತನು ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಈ ವಚನದಲ್ಲಿ ಉರಿಲಿಂಗ ಪೆದ್ದಿಗಳು ಇಷ್ಟಲಿಂಗದ ಮಹತ್ವವನ್ನು ಮತ್ತು ಅದರ ಶ್ರೇಷ್ಠತೆಯನ್ನು ಹೇಳ್ತಾ ಇದ್ದಾರೆ. ಪರುಷ ಅಂತ ಹೇಳಿದ್ರೆ ಮುಟ್ಟಿದ್ದೆಲ್ಲವೂ ಬಂಗಾರವಾಗ್ತಕ್ಕಂಥ ಒಂದು ಅಪರೂಪದ ಮಣಿ. ಇದೊಂದು ಕಾಲ್ಪನಿಕ ಮಣಿ ಅಂತ ಅನ್ಕೊಳ್ಳಿ. ಅಂದರೆ ಅದರ ನಿವಾಸದಲ್ಲಿ ಇರ್ತಕ್ಕಂಥವನು, ಅಂದ್ರೆ ಪರುಷಮಣಿಯ ನಿವಾಸದಲ್ಲಿ ಇರ್ತಕ್ಕಂಥವನು ಆ ಪರುಷಮಣಿಯ ಸಹಾಯದಿಂದ ತನಗೇನೇನು ಬೇಕು ಎಲ್ಲವನ್ನ ಪಡ್ಕೊಳ್ತಾನೆ. ಅದನ್ನು ಬಿಟ್ಬಿಟ್ಟು ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡೋದಿಲ್ಲ. ಹಾಗೇನೆ ಹರಿತಾ ಇರ್ತಕ್ಕಂಥ ನೀರಿನ ಮಧ್ಯದಲ್ಲಿಯೇ ನಿಂತಿರ್ತಕ್ಕಂಥ ಒಬ್ಬ ವ್ಯಕ್ತಿ ನನಗೆ ಬಾಯಾರಿಕೆಯಾಗಿದೆ ಅಂತ ಹೇಳಿ ಅವನು ಕೆರೆಯನ್ನು ಅಥವಾ ಇನ್ಯಾವುದೋ ಒಂದು ಕಾಲುವೆಯನ್ನು, ಒಂದು ಕೊಳವನ್ನು ಹುಡುಕೊಂಡು ಹೋಗೋದಿಲ್ಲ. ಅವನಿಗೆ ಬಾಯಾರಿಕೆ ಆದರೆ ನದಿಯ ಮಧ್ಯಭಾಗದಲ್ಲೇ ನಿಂತಿದ್ದಾನಲ್ಲ, ಅಲ್ಲೇ ತಗೊಂಡು ಕುಡಿದು ತನ್ನ ಬಾಯಾರಿಕೆಯನ್ನು ಇಂಗಿಸ್ಕೊಳ್ತಾನೆ. ಬೇರೆಯ ನೀರನ್ನು ಹುಡುಕ್ತಾ ಹೋಗೋದಿಲ್ಲ.
ಅಂದ್ರೆ ಕುಡಿಲಿಕ್ಕೆ ಅವನಿಗೆ ಹರಿಯುವ ನೀರೇ ಕೆರೆಯ ನೀರಿಗಿಂತಲೂ ಕೂಡ ಶ್ರೇಷ್ಠ ಅಲ್ವೇ? ಹಾಗಾಗಿ ಬೇರೆ ನೀರಿಗೆ ಯಾಕೆ ಹೋಗ್ತಾನೆ? ಹಾಗೇನೇ ಶುಭಕರವಾದ ಲಿಂಗವನ್ನು ಮೈ ಮೇಲೆ ಧರಿಸಿರ್ತಕ್ಕಂಥವನು ಬೇರೆ ಲಿಂಗವನ್ನ ನೆನೆಸ್ಕೊಳ್ಬಾರ್ದು ಅನ್ನೋದೇ ಉರಿಲಿಂಗ ಪೆದ್ದಿಯ ಒಂದು ಆಶಯ. ನಮ್ಮ ವೀರಶೈವ ಸಿದ್ಧಾಂತದ ಪ್ರಕಾರ ಎದೆಯ ಮೇಲೆ ಅಂದರೆ ನಮ್ಮ ಅಂಗದ ಮೇಲೆ ಇರ್ತಕ್ಕಂಥ ಇಷ್ಟಲಿಂಗ ದೇವಾಲಯಗಳಲ್ಲಿ, ಪುಣ್ಯಸ್ಥಳಗಳಲ್ಲಿ ಅಥವಾ ಇತರೆ ಶಿವಲಿಂಗಗಳಿಗಿಂತ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಬಸವಣ್ಣನವರು ಕೂಡ ದೇವಾಲಯ ಸಂಸ್ಕೃತಿಯನ್ನ ದೂರ ಮಾಡಿ ದೇಹಾಲಯಕ್ಕೆ ಹೆಚ್ಚು ಒತ್ತು ಕೊಟ್ಟವರು. ನಮ್ಮಲ್ಲಿ ಅನೇಕ ಶಿವಶರಣರು ಕೂಡ ಇಷ್ಟಲಿಂಗಕ್ಕೆ ಹೆಚ್ಚು ಒತ್ತು ಕೊಟ್ಟಿರೋದನ್ನು ನಾವು ಕಾಣಬಹುದು. ಈ ನೆಲೆಯಲ್ಲಿ ಕನ್ನಡ ಸಾರಸ್ವತ ಲೋಕದಲ್ಲಿ ಕಂಡದ್ದನ್ನ ಕಂಡ ಹಾಗೆ ಯಾವ ಮುಚ್ಚುಮರೆಯೂ ಇಲ್ಲದೆ ಮುಖಕ್ಕೆ ಹೊಡೆದಂತೆ ಮಾತನಾಡ್ತಕ್ಕಂತಹ ಇಬ್ಬರು ಶ್ರೇಷ್ಠರು ಯಾರಾದರೂ ಇದ್ದಾರೆ ಅಂತ ಹೇಳಿದ್ರೆ, ಒಬ್ಬರು ಸಿಡಿಲ ನುಡಿಯ ಸರ್ವಜ್ಞ, ಇನ್ನೊಬ್ಬರು ಕೆಚ್ಚೆದೆಯ ವಚನಕಾರ ಅಂಬಿಗರ ಚೌಡಯ್ಯ. ಯಾಕೆ ನಾನು ಈ ಈ ಸಂದರ್ಭದಲ್ಲಿ ಚೌಡಯ್ಯನವರನ್ನ ನೆನೆಸ್ಕೊಂಡೆ ಅಂತ ಹೇಳಿದ್ರೆ, ಇಷ್ಟಲಿಂಗದ ಕುರಿತು ಅವರ ನಿಷ್ಠೆ ಮತ್ತು ನಿಷ್ಠುರತೆ ಹೇಗಿತ್ತು ಅನ್ನೋದಕ್ಕೆ ಅವರ ಒಂದು ವಚನವನ್ನ ಈ ಸಂದರ್ಭದಲ್ಲಿ ನಾನು ನಿಮಗೆ ನಿದರ್ಶನವಾಗಿ ಕೊಡಲೇಬೇಕು. ಕಟ್ಟಿದ ಲಿಂಗವ ಕಿರಿದು ಮಾಡಿ ಬೆಟ್ಟದ ಲಿಂಗವ ಹಿರಿದು ಮಾಡುವ ಪರಿಯ ನೋಡ, ಇಂತಪ್ಪ ಲೊಟ್ಟೆ ಮೂಳರ ಕಂಡರೆ ಗಟ್ಟಿ ಉಳ್ಳ ಪಾದರಕ್ಷೆಯ ತೆಗೆದುಕೊಂಡು ಲೊಟ ಲೊಟನೆ ಹೊಡೆಯೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ಇದಕ್ಕಿಂತ ಕಠೋರವಾಗಿ ಹೇಳ್ತಕ್ಕಂಥವ್ರು ಯಾವ ಬಂಡಾಯ ಸಾಹಿತಿಗಳು ಕೂಡ ಇವರಿಗಿಂತ ನಮ್ಮಲ್ಲಿ ಇನ್ಯಾರೂ ಸಿಗೋದಿಲ್ಲ ಬಿಡಿ. ಈ ವಚನದಲ್ಲಿ ಚೌಡಯ್ಯನವರು ಹೇಳೋದೇನಪ್ಪ ಅಂತ ಹೇಳಿದ್ರೆ, ಇಷ್ಟಲಿಂಗ ದೀಕ್ಷೆಯನ್ನ ಪಡೆದು ಅಂಗದ ಮೇಲೆ ಲಿಂಗವನ್ನು ಧರಿಸಿಕೊಂಡವರು ಅದನ್ನೇ ನಿಷ್ಠೆಯಿಂದ ಪೂಜೆ ಮಾಡಬೇಕು. ಆದರೆ ಆ ಲಿಂಗವನ್ನ ಬಿಟ್ಟು ಅದಕ್ಕಿಂತ ಶ್ರೇಷ್ಠ ಅಂತ ಹೇಳಿ ಬೆಟ್ಟದ ಮೇಲಿರುವ ಸ್ಥಾವರ ಲಿಂಗ ಅದು ಬಹಳ ಶ್ರೇಷ್ಠ ಅಂತ ಹೇಳಿ ಅಲ್ಲಿಗೆ ಹೋಗಿ ಅಡ್ಡ ಬೀಳುವವರ ಪರಿಯನ್ನ ಕಂಡು ಅವರಿಗೆ ಚಾಟಿಯ ಏಟನ್ನು ಬೀಸ್ತಾರೆ. ಹಾಗಾಗಿ ಇಲ್ಲಿ ಕೂಡ ಉರಿಲಿಂಗ ಪೆದ್ದಿಗಳು ಇಷ್ಟಲಿಂಗಕ್ಕೆ ಅತ್ಯಂತ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಟ್ಟು ಬೇರೆ ಲಿಂಗಗಳಿಗಿಂತ ಅಂದರೆ ಸ್ಥಾವರ ಲಿಂಗಕ್ಕಿಂತ ಇಷ್ಟಲಿಂಗವೇ ಶ್ರೇಷ್ಠ ಅನ್ನೋದನ್ನ ಈ ವಚನದಲ್ಲಿ ಹೇಳ್ತಾರೆ. ಇನ್ನು ಮೂರನೆಯ ಅವರ ಕೊನೆಯ ವಚನಕ್ಕೆ ನಾವು ಬಂದುಬಿಡೋಣ. ಲಘು ಗುರುವೊಪ್ಪನೇ, ಗುರು ಲಘುವೊಪ್ಪನೇ ಆಗದಾಗದು, ಗುರು ಗುರುವೇ ಲಘು ಲಘುವೇ. ಶ್ರೀ ಗುರು ಲಘುವರ್ತನದಲ್ಲಿ ವರ್ತಿಸಿದಡೆ ಆಗದು ಆಚಾರ, ಶ್ರೀ ಗುರುಲಿಂಗ ಜಂಗಮ ಪ್ರಸಾದವನ್ನು ತಾನೇ ಲಘು ಮಾಡಿ ಲಘುವಾದನಯ್ಯ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಗುರುವಿನ ಘನತೆಯನ್ನು ಸಾರುವ ವಚನ ಇದು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎನ್ನುವ ಒಂದು ಮಾತು ಸಾರ್ವಕಾಲಿಕ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಗುರು ಎನ್ನುವ ಶಬ್ದ ಸಂಸ್ಕೃತದ ಗು ಮತ್ತು ರುಹ್ ಎನ್ನುವ ಎರಡು ಶಬ್ದಗಳಿಂದ ಹುಟ್ಟಿರುವಂಥದ್ದು. ತೈತ್ರಿಯೋಪನಿಷತ್ತಿನಲ್ಲಿ ಒಂದು ಮಾತು ಬರ್ತದೆ, ಗುಕಾರೋ ಅಂಧಕಾರಾತ್ವಾತ್ ರುಕಾರೋ ತನ್ನಿವಾರಕಃ ಅಂತ ಹೇಳಿ. ಅಂದರೆ ಯಾರು ಕತ್ತಲೆಯಿಂದ ಬೆಳಕಿನೆಡೆಗೆ ನಮ್ಮನ್ನು ಕರೆದುಕೊಂಡು ಕೈ ಹಿಡಿದು ನಡೆಸ್ತಾರೋ ಅವರನ್ನು ನಾವು ಗುರು ಅಂತ ಕರಿತೀವಿ ಅಂತ ಹೇಳಿ.
ಇದಕ್ಕೆ ಇನ್ನೊಂದು ಅರ್ಥ ಇದೆ, ಭಾರವಾದದ್ದು ಎನ್ನುವ ಅರ್ಥನೂ ಕೂಡ ಇದೆ. ಆ ಕಾರಣಕ್ಕೆ ನೋಡಿ, ಅತಿ ದೊಡ್ಡ ಗ್ರಹಕ್ಕೆ ಗುರುಗ್ರಹ ಅಂತ ಹೆಸರಿಡಿದು ಕರೀತಾರೆ. ಈ ವಚನದ ಸಾರ ಏನಪ್ಪಾ ಅಂತ ಹೇಳಿದ್ರೆ, ಲಘುವಾದವನು ಗುರುವಾಗಲಾರ, ಅಥವಾ ಗುರುಸ್ಥಾನದಲ್ಲಿ ಇದ್ದವನು ಲಘುವಾಗಿ ಯೋಚನೆ ಮಾಡಲಿಕ್ಕೆ, ಅವನು ವರ್ತನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಇವೆರಡು ಬೇರೆ ಬೇರೆಯೇ. ಒಬ್ಬ ಶ್ರೇಷ್ಠ ಗುರುವಾದವನು ಲಘು ವರ್ತನೆಯಲ್ಲಿ ನಡೆದುಕೊಳ್ಳುವಂಥದ್ದು ಸರಿಯಾದ ಆಚಾರ ಅಲ್ಲ. ಗುರುಲಿಂಗ ಜಂಗಮ ತ್ರಿವಿಧವನ್ನ ಲಘುವಾಗಿ ಕಂಡವ ಗುರುವಾಗಲಿಕ್ಕೆ ಅವನು ಯೋಗ್ಯನಲ್ಲ, ಅವನು ಅನರ್ಹ. ಆದುದರಿಂದ ಇಲ್ಲಿ ತ್ರಿವಿಧದ ಮಹತ್ವವನ್ನು ಮತ್ತು ಗುರುವಿನ ಶ್ರೇಷ್ಠತೆಯನ್ನು ಎತ್ತಿ ಹಿಡಿದಿದ್ದಾರೆ. ಗುರುವಾದವನು ಎಲ್ಲವನ್ನ ಅರಿತಿರಬೇಕು. ಅರಿತಿದ್ದರೆ ಮಾತ್ರ ಆತ ಗುರು ಅಂತ ಅನ್ನಿಸ್ಕೊಳ್ತಾನೆ ಮತ್ತು ತನ್ನ ಸ್ಥಾನಕ್ಕೊಂದು ಮಹತ್ವವನ್ನು ಪಡ್ಕೊಳ್ತಾನೆ. ಇಲ್ಲದಿದ್ದರೆ ಆತ ಆ ಗುರುಸ್ಥಾನಕ್ಕೆ ಅನರ್ಹನಾಗ್ತಾನೆ. ಅರಿಯದ ಗುರು ಅರಿಯದ ಶಿಷ್ಯಂಗೆ ಅನುಗ್ರಹವ ಮಾಡಿದಡೇನಪ್ಪುದೆಲವೋ, ಅಂಧಕನ ಕೈಯನ್ನು ಅಂಧಕನು ಹಿಡಿದಡೆ ಮುಂದನಾರು ಕಾಬರು ಹೇಳಲಿ ಮರುಳೆ. ತೊರೆಯಲಿ ಅದ್ದವನನು ಈಸಲ ಅರಿಯದವ ತೆಗೆವ ತೆರೆನಂತೆ ಎಂದನು ಅಂಬಿಗರ ಚೌಡಯ್ಯ. ಅರಿತ ಗುರುವಿನ ಸಂಪರ್ಕಕ್ಕೆ ಅರಿಯದ ಶಿಷ್ಯ ಬಂದು ಬಿಟ್ರೆ ಅವನು ಅರಿತು ಬಾಳುವಂತನಾಗ್ತಾನೆ. ಆದರೆ ಅರಿಯದ ಗುರುವಿನ ಸಂಪರ್ಕಕ್ಕೆ ಅರಿಯದ ಶಿಷ್ಯನೊಬ್ಬ ಬಂದು ಬಿಟ್ರೆ ಅವನ ಸ್ಥಿತಿ ಕುರುಡನೊಬ್ಬನ ಕೈಯನ್ನು ಇನ್ನೊಬ್ಬ ಕುರುಡ ಹಿಡಿದು ದಾರಿ ನಡೆಸಿದಂತಾಗ್ತದೆ. ಇಬ್ಬರೂ ಕುರುಡರಾಗಿರೋದ್ರಿಂದ ಇಬ್ಬರಿಗೂ ಏನೂ ಕಾಣಿಸೋದಿಲ್ಲ. ಹಾಗಾಗಿ ದಾರಿ ನಡೆಯೋದಾದ್ರೂ ಹೇಗೆ? ಹಾಗೇನೆ ನೀರಲ್ಲಿ ಮುಳುಗಿದವನನ್ನ ರಕ್ಷಿಸಬೇಕು ಅಂತ ಹೇಳಿದ್ರೆ ರಕ್ಷಿಸುವವನಿಗೆ ಈಜು ಖಂಡಿತವಾಗಿ ಬರಲೇಬೇಕು. ಈಜು ಬಾರದವನು ನೀರಲ್ಲಿ ಮುಳುಗಿದವನನ್ನ ಕಾಪಾಡ್ತಾನೆ ಅಂತ ಹೇಳಿದ್ರೆ ನೀರಿಗೆ ಧುಮುಕಿದ್ರೆ ಆ ಇಬ್ಬರೂ ನೀರು ಪಾಲಾಗೋದಂತೂ ಸತ್ಯ, ಅನಿವಾರ್ಯ. ಹಾಗೇನೆ ಅರಿಯದ ಗುರುವಿನ ಸ್ಥಿತಿ ಇದಕ್ಕಿಂತ ಭಿನ್ನವಿಲ್ಲ ಅಂತ ಹೇಳ್ತಾರೆ ವಚನಕಾರರು. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆ ಯಾವುದಾದ್ರೂ ಒಂದು ಪಠ್ಯವನ್ನು ಇಟ್ಟಿದ್ದಾರೆ ಅಂದರೆ ಕೇವಲ ಅದೊಂದೇ ವಚನವನ್ನು, ಕೇವಲ ಅದೊಂದೇ ಒಬ್ಬ ವ್ಯಕ್ತಿಯ ಅಥವಾ ಒಬ್ಬ ವಚನಕಾರರನ್ನ ಅಷ್ಟೇ ನೋಡಿ ಪರೀಕ್ಷೆಯಲ್ಲಿ ಬರೆದು ಮರ್ತು ಬಿಡೋದಲ್ಲ. ಕನ್ನಡ ಸಾಹಿತ್ಯ ಅಂತ ಹೇಳಿದ್ರೆ ಅದು ಬದುಕಿನ ಸಾಹಿತ್ಯ, ನಮ್ಮನ್ನ ಕೈ ಹಿಡಿದು ಮುನ್ನಡೆಸುವ ಸಾಹಿತ್ಯ. ಒಂದು ವಿಷಯವನ್ನ ಕೊಟ್ಟರೆ ಅದಕ್ಕೆ ಸಂಬಂಧಿಸಿದ ಅನೇಕ ವಿಚಾರಗಳನ್ನ, ಅನೇಕ ನಿದರ್ಶನಗಳನ್ನ, ಅನೇಕ ವಚನಗಳನ್ನ ನೋಡ್ತಕ್ಕಂಥದ್ದು ಒಬ್ಬ ವಿದ್ಯಾರ್ಥಿಯ ಲಕ್ಷಣ. ಅದಕ್ಕೆ ನೋಡಿ ನಾನು ನಿಮಗೆ ಒಂದಷ್ಟು ಉದಾಹರಣೆಗಳನ್ನ ಕೊಟ್ಟೆ. ಶರಣರ ಅಥವಾ ಶರಣೆಯರ ಯಾವ ವಿಚಾರ ಅಥವಾ ಅವರ ವಚನಗಳನ್ನು ನೋಡಿದ್ರೂ ಕೂಡ ಅಲ್ಲಿ ಕನ್ನಡ ಸಾಹಿತ್ಯದ ಸತ್ವ ಎದ್ದು ತೋರುತ್ತದೆ. ಕಾಯಕ ಶ್ರದ್ಧೆ, ದಾಸೋಹ ಪ್ರಜ್ಞೆ, ಏಕದೇವ ನಿಷ್ಠೆ, ಜಾತ್ಯತೀತ ಮನೋಭಾವ, ಸಕಲ ಜೀವಾತ್ಮರ ಒಳಿತು, ಹೀಗೆ ಇಂಥ ಹತ್ತು ಹಲವು ಮೌಲ್ಯಗಳನ್ನು ಪ್ರತಿಪಾದನೆ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಹೀಗಾಗಿ ನೋಡಿ, ವಚನಗಳು ಕನ್ನಡ ಭಾಷೆಗೆ ತೊಡಿಸಿದ ಕಿರೀಟ ಅಂತ ಹೇಳ್ಬೋದು. ಒಂದು ಭಾಷೆ ಹೇಗೆ ಶುದ್ಧ ಬದುಕನ್ನು ಕಟ್ಟಿಕೊಡಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ಈ ವಚನ ಸಾಹಿತ್ಯವೇ ಸಾಕ್ಷಿ. ಅಂತಹ ವಚನ ಸಾಹಿತ್ಯದ ಅರಿವು ಮಾಡಿಕೊಳ್ಳೋದು ಅಂತ ಹೇಳಿದ್ರೆ ನಮ್ಮನ್ನೇ ನಾವು ಅರಿತಂತೆ, ಕನ್ನಡ ಭಾಷೆಯನ್ನ ಸಂರಕ್ಷಿಸಿದಂತೆ ಅಂತ ಹೇಳ್ಬೋದು. ಮನೆಯಲ್ಲಿ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಈ ರೀತಿಯ ಹತ್ತಾರು ವಚನಗಳನ್ನು ಹೇಳಿಕೊಡ್ತಕ್ಕಂತಹ, ಅವುಗಳ ಅರ್ಥವನ್ನ ವಿವರಣೆ ಅಥವಾ ವಿವರಿಸುವಂತಹ, ಅವುಗಳನ್ನು ಸಾಧ್ಯವಾದರೆ ಕಂಠಪಾಠ ಮಾಡಿಸಿ ಹಾಡಿಸುವ, ನೃತ್ಯ ಮಾಡಿಸುವ ಕಾರ್ಯದಲ್ಲಿ ಮಗ್ನರಾದರೆ ಅವರ ಬದುಕು ಸುಂದರವಾಗ್ತದೆ. ಮಕ್ಕಳು ಕೂಡ ಅದ್ಭುತವಾಗಿ ಒಂದು ಈ ಒಂದು ಸಮಾಜದಲ್ಲಿ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ. ಜೊತೆ ಜೊತೆಗೆ ಕನ್ನಡ ಭಾಷೆ ಮತ್ತಷ್ಟು ಉಳಿದು ಬೆಳೀತದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇಷ್ಟು ಅಂದರೆ ವಚನ ಸಾಹಿತ್ಯದ ಪ್ರಕಾರ ಇಷ್ಟು ವಿವರಣೆಗಳು ಸಾಕು ಅಂತ ಹೇಳ್ತಾ ನಾನು ಇಲ್ಲಿಗೆ ವಿರಾಮವನ್ನು ಹೇಳ್ತೇನೆ. ಮರಿಬೇಡಿ, ನಾನು ದೂರದ ಸಿಂಗಪುರ ದೇಶದಲ್ಲಿ ಕುಳಿತುಕೊಂಡು ನಮ್ಮ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳ ಕಾಳಜಿಯನ್ನು ಗಮನದಲ್ಲಿಟ್ಕೊಂಡು ನಾನು ಒಂದಷ್ಟು ಸಮಯವನ್ನು ನಾನು ಹೊಂದಿಸ್ಕೊಂಡು ನಿಮಗೆ ಅರ್ಥವಾಗುವಷ್ಟು, ನನಗೆ ಗೊತ್ತಿರುವಷ್ಟು ನಾನು ಒಂದಷ್ಟು ಸಂಚಿಕೆಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೇನೆ. ನಮ್ಮ Singapore Kannada YouTube studio ಇದು ಕನ್ನಡಕ್ಕಾಗಿ ಮೀಸಲಾಗಿರ್ತಕ್ಕಂತಹ ಒಂದು ಚಾನಲ್ಲು. ಇದನ್ನು ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಇದು ಅರ್ಥ ಆಗಿದ್ರೆ ಅಥವಾ ಇದು ನಿಮಗೆ ಉಪಯೋಗ ಆಗಿದ್ರೆ ನಾವು ಮಾಡಿದ್ದಕ್ಕೂ ಅಥವಾ ನಮ್ಮ ಜನ್ಮ ಸಾರ್ಥಕ ಅಂತ ನಾನು ಪರಿಭಾವಿಸಿ ಮತ್ತೊಂದು ಕಾವ್ಯ ಭಾಗದ ಒಂದು ವಿಚಾರವನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. Thank you.